Hello my dear friends, welcome back to my channel. ಏನಿವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶನಿವಾರ ಟಿಫನ್ಗೆ ಅಂತೇಳಿ ಇಲ್ಲಿ ಖಾರ ಪೊಂಗಲ್ ಮಾಡ್ತಾ ಇದ್ದೀನಿ ನಾನು. ಯೂಶ್ವಲಿ ನಾನು ಕಳಶದ ಅಕ್ಕಿನ ಬರೀ ಈ ಥರ ಖಾರ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ ಮಾಡ್ತೀನಿ. ಅನ್ನ ಮಾಡಿದ್ರೆ ಏನೋ ಒಂಥರ ಅದು ನೀರು ನೀರು ಅಂತ ಅನಿಸುತ್ತೆ, ಅನ್ನ ದಪ್ಪ ಅಂತ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಕಳಶದ ಅಕ್ಕಿನ ಪೊಂಗಲ್ಲು ಇಲ್ಲಾಂದರೆ ಸ್ವೀಟ್ ಪೊಂಗಲ್ ಮಾಡ್ತೀನಿ. ಇನ್ನು ಅಕ್ಕಿ ಪಾಯಸ ಕೂಡ ಮಾಡ್ತಾಯಿರ್ತೀನಿ. ಸೊ ಈ ಮೂರು ಥರ ರೆಸಿಪಿನ ಮಾಡ್ತೀನಿ. ಇನ್ನು ಟಿಫನ್ ಎಲ್ಲ ತಿಂದ್ಕೊಂಡು ವ್ಲಾಗೇನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ಇತ್ತೀಚೆಗೆ ಯಾಕೋ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತದೆ. ಇವಾಗ ಆಲ್ಮೋಸ್ಟು ಸಿಕ್ಸ್ಟಿ ಡೇಸ್ ಏನೋ ಆಗ್ತಾಯಿದೆ ನಾನ್ ವೆಜ್ ಎಲ್ಲ ಬಿಟ್ಟು, ಹಾಗಾಗಿ ಎನರ್ಜಿ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಒಂದು ನಾಲ್ಕೈದು ದಿನ ಆರಾಮಾಗಿ ರೆಸ್ಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ವ್ಲಾಗು ಇದ್ರೂ ನಾನು ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕೋಕ್ಕಾಗಲಿಲ್ಲ. ಹಾಗೆ ನೆನ್ನೆ ಹಾಕಬೇಕಾಗಿತ್ತು. ಸೊ ಒಂದೆರಡು ಮೂರು ಸಲ ನಾನು ಎಡಿಟಿಂಗ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಟ್ಟು, ಒಂದು ಸಲ ವಾಯ್ಸ್ ಓವರ್ ಕೊಟ್ಟು ಇನ್ನೇನು ಸೇವ್ ಮಾಡಬೇಕು ಅನ್ನುವಾಗ ಡಿಲೀಟ್ ಆಗೋಗ್ಬಿಡ್ತು. ಮೂರು ಸಲ ನಾನು ಎಡಿಟಿಂಗ್ ಮಾಡಿರೋದು ಈ ವಿಡಿಯೋನ. ಲಾಸ್ಟ್ ವೀಕು ನಾನು ಬ್ಲಾಗು ಮಾಡ್ಕೊಂಡಿದ್ದು. ಸೊ ಅದೇ ಸ್ವಲ್ಪ ಟಯರ್ಡ್ ಇದ್ದಿದ್ದರಿಂದ ಆರಾಮಾಗಿ ಇದ್ಬಿಡೋಣ. ಇದಕ್ಕೆ ಒಂದು ತ್ರೀ ಅವರ್ಸ್ ಬೇಕು ನಾವು ಯೂಟ್ಯೂಬ್ಗೆ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಟ್ಟು ಹಾಕೋದಕ್ಕೆ. ಸೊ ನಮ್ಮ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಮಗೆ ಅಂದರೆ ರೆಸ್ಟ್ ಮಾಡೋ ಟೈಮಲ್ಲಿ ಈ ಕೆಲಸನ ಮಾಡಿದ್ರೆ ನಮಗೆ ರೆಸ್ಟ್ ಇಲ್ದಂಗೆ ಆಗುತ್ತೆ. ಹಾಗಾಗಿ ಒಂದು ನಾಲ್ಕೈದು ದಿನ ರೆಸ್ಟ್ ಮಾಡ್ಕೊಂಬಿಡೋಣ. ಡೂಪ್ಲೆಕ್ಸ್ ಮನೆ ಅಂದರೆ ತುಂಬಾ ಕಷ್ಟ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ರೆಸ್ಟ್ ಇಲ್ಲ ಅಂತಂದರೆ ಆರೋಗ್ಯ ಹಾಳಾಗ್ಬಿಡುತ್ತಲ್ವ, ಅದಕ್ಕೋಸ್ಕರ ನನಗೆ ಆಗೋದೇ ಇಲ್ಲ ಅಂತಂದಾಗ ಬೇಡ ಯೂಟ್ಯೂಬ್ ಬ್ಲಾಗ್ ಹಾಕೋದು ಬೇಡ, ರೆಸ್ಟ್ ಮಾಡಿಕೊಂಡು ಆಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಹಾಕೋಕ್ಕೆ ಹೋಗಲಿಲ್ಲ. ಇನ್ನು ನಾನು ಭಾನುವಾರ ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಭಾನುವಾರ ಬೆಳಗ್ಗೆನೇ ಬಿಸಿಲು ಚೆನ್ನಾಗಿತ್ತು. ಸೊ ಹಾಗಾಗಿ ಫಸ್ಟು ಬೆಳಗ್ಗೆನೇ ಬೆಡ್ಶೀಟೆಲ್ಲ ವಾಶ್ಗೆ ಹಾಕ್ದೆ. ನಾನು ಏನು ಮಾಡ್ತೀನಿ ಅಂತಂದರೆ, ಮಳೆ ಹಿಡ್ಕೊಳ್ತು ಅಂತಂದರೆ ಒಂದು ಮೂರು ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ಮಳೆ ಹಿಡ್ಕೊಂತ ಅಂತಂದರೆ ಬಟ್ಟೆಗಳು ವಾಶ್ ಮಾಡೋಕ್ಕೆ ಹೋಗಲ್ಲ. ಸುಮ್ಮನೆ ಹಾಕೋದು, ತೆಗೆಯೋದು, ಸ್ಮೆಲ್ ಬರೋದು, ಮತ್ತೆ ವಾಶ್ಗೆ ಹಾಕೋದು ಇದೆಲ್ಲ ಆಗುತ್ತಲ್ವ. ಹಾಗಾಗಿ ಸಂಡೇ ಬೆಳಗ್ಗೆ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಅದೆಲ್ಲ ಒಣಗಾಕಿ, ಅದಾದಮೇಲೆ ಇವಾಗ ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ಮಾಡಿ ಸಂಜೆ ಹಂಗೆ ಯಜಮಾನ್ರು ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾಯಿದ್ವಿ. ರೀಸೆಂಟಾಗಿ ಅವರು ಅಪಾರ್ಟ್ಮೆಂಟ್ ತೊಗೊಂಡ್ರು ಕಾಮಾಖ್ಯದಲ್ಲಿ. ಅವ್ರದ್ದು ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದರು, ನನಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಅಂದರೆ ಹೋಗಂಗಿರಲಿಲ್ಲ. ಹಾಗಾಗಿ ಯಜಮಾನ್ರೊಬ್ಬರೇ ಹೋಗಿದ್ರು. ಮತ್ತು ನಾವು ಕತ್ರಗುಪ್ಪೆಗೆ ಏನೋ ಪರ್ಚೇಸ್ ಮಾಡೋದಕ್ಕೆ ಅಂತ ಹೋಗಬೇಕಾಗಿತ್ತು. ಹಾಗೆ ಅವ್ರು ತುಂಬಾ ಹೇಳ್ತಾನೆ ಇದ್ದರು. ಅಂದರೆ ಸಂಡೇ, ಲಾಸ್ಟ್ ಸಂಡೇ ಅವ್ರದ್ದು ಪೂಜೆ ಆಗಿ ಫಾರ್ಟಿ ಏಯ್ಟ್ ಡೇಸ್ ಆದಮೇಲೆ ನಾನ್ ವೆಜ್ ಫಂಕ್ಷನ್ ಎಲ್ಲ ಇಟ್ಕೊಂಡಿದ್ರಂತೆ. ಹಾಗಾಗಿ ಸಂಡೇ ದಿನ ಇನ್ವೈಟ್ ಮಾಡ್ತಾನೆ ಇದ್ದರು. ಸೊ ಬನ್ನಿ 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 ಅಂತ. ಯಾಕೆ ಅಂತಂದರೆ ಅವ್ರ ಮನೆ ಗೃ ಇದಕ್ಕೆ ರಿಜಿಸ್ಟ್ರೇಷನ್ಗೆ ನಮ್ಮ ಯಜಮಾನ್ರು ಎಲ್ಪ್ ಮಾಡಿದರು. ಅವ್ರ ಫ್ರೆಂಡು ಇಬ್ಬರು ಇದ್ದಾರೆ, ಅಂದರೆ ಅಗ್ರಿಕಲ್ಚರ್ ಓದ್ತಾ ಇದ್ರಲ್ವ, ಕ್ಲಾಸ್ಮೇಟ್ ಅವರಿಬ್ಬರು. ಸೊ ಅವರಿಬ್ಬರು ಬೆಂಗಳೂರಿನಲ್ಲೇ ಸಬ್ ರಿಜಿಸ್ಟ್ರ್ ಆಗಿರೋದು. ಹಾಗಾಗಿ ಇವರನ್ನ ನಮ್ಮ ಸಿಟಿ ಒಳಗಡೆ ಇರೋಂಥ ಅಣ್ಣನ ಹತ್ರ ಕಳಿಸ್ಕೊಟ್ಟಿದ್ವಿ. ಇನ್ನೊಬ್ಬರು ಲೇಡಿ ಲೇಡಿ ಅವರು ಅವ್ರು ಬಂದು ಅವಲಹಳ್ಳಿಯಲ್ಲಿರ್ತಾರೆ. ಇಬ್ಬರು ಸಬ್ ರಿಜಿಸ್ಟ್ರು, ಇವ್ರ ಕ್ಲಾಸ್ಮೇಟೆ. ಯಾರಿಗಾದರೂ ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇರ್ತೀವಿ, ಈ ಥರ ಹೋಗಿ ಬನ್ನಿ ನನ್ನ ಫ್ರೆಂಡೇ ಅಂತೇಳಿ ಕಳಿಸ್ಕೊಡ್ತಾ ಇರ್ತಾರೆ. ಹಾಗಾಗಿ ಅವ್ರಿಗೆ ಒಂದಷ್ಟು ಬೇಗ ಕೆಲಸ, ಅಂದರೆ ಹೋಗಿದ ತಕ್ಷಣ ರಿಜಿಸ್ಟ್ರೇಷನ್ ಆಯಿತು. ಮತ್ತು ಒಂದಷ್ಟು ಕಷ್ಟದ ಟೈಮಲ್ಲಿ ಮನಿ ಕೂಡ ಸೇವ್ ಆದರೆ ತುಂಬಾ ಒಂಥರ ಒಂಥರ ರಿಲೀಫ್ ಅಂತ ಅನಿಸುತ್ತಲ್ವ. ಆಲ್ಮೋಸ್ಟು ಒಂದು ಟೂ ಗ್ರಾಮ್ ಗೋಲ್ಡ್ ತೊಗೊಳ್ಳೋಷ್ಟು ಮನಿ ಸೇವ್ ಆಯ್ತಂತೆ. ಹಾಗಾಗಿ ಮೇಡಮ್ನ ಕರ್ಕೊಂಡು ಬರಲೇಬೇಕು, ಬನ್ನಿ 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 ಅಂತೇಳಿ ಹೇಳ್ತಾಯಿದ್ರು. ಸರಿ ಅಂತೇಳಿ ನಾವು ಹೋದ್ವಿ. ನಾವು ನಾನ್ ವೆಜ್ ಏನೂ ತಿನ್ನೋಂಗಿಲ್ಲ, ಹಾಗಾಗಿ ಇನ್ನು ಈವ್ನಿಂಗ್ ಟೈಮ್ ಅಲ್ವಾ ನಾವು ಹೋಗಿದ್ದು, ಏನೂ ತಿನ್ನೋಂಗಿರಲಿಲ್ಲ. ಸರಿ ಅಂತೇಳಿ ಒಂದು ಕಪ್ ಕಾಫಿ ಕುಡ್ಕೊಂಡು ಮನೆಯೆಲ್ಲ ನೋಡಿಕೊಂಡು ಆಮೇಲೆ ನಾವು ಪರ್ಚೇಸ್ಗೆ ಕತ್ರಗುಪ್ಪೆಗೆ ಹೋದ್ವಿ. ಸೊ ಪರ್ಚೇಸ್ಗೆ ಹೋಗಿದ್ವಲ್ಲ, ಅಲ್ಲಿ ನಮಗೇನು ಅದು ಇಷ್ಟ ಆಗಲಿಲ್ಲ. ಹಾಗಾಗಿ ಮತ್ತೆ ಮನೆಗೆ ವಾಪಸ್ ಬಂದ್ವಿ. ಅಲ್ಲೇ ಪದ್ಮನಾಭನಗರಕ್ಕೆ ಬಂದುಬಿಟ್ಟು ಏನಾದ್ರು ತಿಂತೀಯಾ, ತಿನ್ನು ತಿನ್ನು ಅಂತ ಹೇಳ್ತಾಯಿದ್ರು ಇವರು. ಅಂದರೆ ಪಾನಿಪುರಿ ಈ ಥರ ಜ್ಯೂಸು ಕುಡ್ಕೊ ಅಂತ ಹೇಳಿದ್ರು. ಸೊ ನಾನು ಅದೆಲ್ಲ ಏನೂ ತಿನ್ನೋಕ್ಕೆ ಹೋಗಲಿಲ್ಲ, ಅವಕಾಡೋ ಜ್ಯೂಸ್ ಕುಡಿಯೋಣ ಅಂತೇಳಿ ಹೋದ್ವಿ. ಪದ್ಮನಾಭ ನಗರದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅವಕಾಡೋ ಜ್ಯೂಸು. ಅದು ಯಾವಾಗಲೂ ನಾವು ರೆಗ್ಯುಲರಾಗಿ ಹೋಗ್ತಿದ್ವಿ ಶಾಪು ಅವಾಗ ಅಲ್ಲಿದ್ದಾಗ. ಸರಿ ಅವರು ಕೇಳಿದ್ರೆ ಅವಕಾಡೋ ಜ್ಯೂಸ್ ಇಲ್ಲ, ಇವಾಗ ಸೀಸನ್ ಇಲ್ಲ ಅಂತೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಮಸ್ಕ್ ಮಿಲನ್ ಜ್ಯೂಸ್ ಕುಡ್ಕೊಂಡು ಆಮೇಲೆ ಪಕ್ಕದಲ್ಲೇ ಒಂದು ಡ್ರೆಸ್ ಶಾಪ್ ಆಗಿತ್ತು. ಸೊ ನೋಡೋಣ ಅಂತೇಳಿ ಅದರೊಳಗಡೆ ಹೋದೆ. ನಮ್ಮ ಯಜಮಾನ್ರೆ ಬಾ ಬಾ ಟೈಮ್ ಆಗುತ್ತೆ, ಮತ್ತೆ ಮನೆಗೆ ಹೋಗಿ ಅಡುಗೆ ಗಿಡ್ಗೆ ಮಾಡಬೇಕಂದ್ರೆ ಲೇಟ್ ಆಗುತ್ತೆ, ಈಗಲೇ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿದೆ, ಮತ್ತೋಗಿ ಅಡುಗೆ ಮಾಡೋಷ್ಟೊತ್ತಿಗೆ ಒಂಬತ್ತುವರೆ ಹತ್ತು ಗಂಟೆ ಆಗಿಬಿಡುತ್ತೆ ಅಂತ ಹೇಳ್ದೆ. ಹಾಗಾಗಿ ಮತ್ತು ಬೇಡ, ಇಲ್ಲೇ ಧಾರವಾಡ ರೊಟ್ಟಿ ಅಂಗಡಿಯಲ್ಲಿ ಚಪಾತಿ ಮತ್ತು ಒಂದೆರಡು ಥರ ಪಲ್ಯ ತೊಗೊಂಡೋಗೋಣ ಅಂತೇಳಿದ್ರು. ಸರಿ ಅಂತೇಳಿ ಅವತ್ತು ಭಾನುವಾರ ಸಂ ನೈಟ್ ಊಟಕ್ಕೆ ಧಾರವಾಡ ರೊಟ್ಟಿ ಶಾಪಲ್ಲಿ ಒಂದು ಹತ್ತು ಚಪಾತಿ ಮತ್ತು ಒಂದೆರಡು ಥರ ಪಲ್ಯ ಮತ್ತು ಕೆಂಪು ಚಟ್ನಿ ತೊಗೊಂಡು ಮನೆಗೆ ಹೋದ್ವಿ. ಸೊ ಏನೋ ಒಂಥರ ಒಂದು ಸಲ ಅಡುಗೆ ಮಾಡೋದು ಸ್ಕಿಪ್ ಆಯ್ತಂದರೆ ಎಷ್ಟೋ ನಮಗೆ ಟೈಮ್ ಸಿಗುತ್ತಲ್ವ. ಸೊ ಎಷ್ಟು ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ ಒನ್ ಟೈಮ್ ಅಡುಗೆ ಮಾಡಲಿಲ್ಲ ಅಂದರೂ ಕೂಡ ನಮಗೆ. ಸೊ ನಾನಂತೂ ಆ ಟೈಮ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ.
ಇನ್ನು ನಾನು ಭಾನುವಾರ ದಿನ ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡ್ಕೊಳ್ಬೇಕಾಗಿತ್ತು. ಅವತ್ತು ಆಚೆ ಹೋಗಿದ್ರಿಂದ ವಾಶ್ ಮಾಡೋಕ್ಕಾಗಿರಲಿಲ್ಲ. ಸರಿ ಅಂತೇಳಿ ಸೋಮವಾರ ಮಧ್ಯಾಹ್ನ ಬಿಸಿಲೆಲ್ಲ ಹೋದ್ಮೇಲೆ ಒಂದು ಮೂರು ಗಂಟೆ ಹಂಗೆ ನಾನು ಈ ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿ ಮತ್ತು ಒಂದಷ್ಟು ಬಟ್ಟೆ ಟವಲ್ಸು ಅದೆಲ್ಲ ವಾಶ್ಗೆ ಹಾಕಿದ್ದೆ. ಅವು ಕೂಡ ಚೆನ್ನಾಗಿ ಒಣಗಿದ್ವು. ಇನ್ನು ಬೆಳಗ್ಗೆ ರಾಗಿ, ಒಣಮೆಣ್ಸಿನ್ಕಾಯಿ, ಹುರುಳಿಕಾಳು, ಹೆಸ್ರು ಕಾಳು ಇವನ್ನೆಲ್ಲ ಒಣಗಾಕಿದ್ದೆ. ಈ ಹುರುಳಿಕಾಳು ನಾವು ಊರಲ್ಲಿ ನಮ್ಮ ಮಾಮ ಅವರು ಬೆಳೆದಿದ್ರು. ಅವರು ಒಂದು ನಾಲ್ಕೈದು ಕೆ ಜಿಯಷ್ಟು ಕೊಟ್ಟಿದ್ದರು, ದಸರಾ ಹಬ್ಬದಲ್ಲಿ ಕೊಟ್ಟಿದ್ದದು. ಸೊ ಇವತ್ತಿನವರೆಗೂ ಏನು ಹುಳ ಬಿದ್ದಿರಲಿಲ್ಲ. ಆದರೂ ಬಿಸಿಲು ಚೆನ್ನಾಗಿತ್ತಲ್ಲ, ಎಲ್ಲ ಒಣಗಿಸಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಒಣಗಾಕಿದ್ದೆ. ಇನ್ನು ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿದೆ. ಅವು ಸ್ವಲ್ಪ ಟಬ್ ಮೇಲೆ ಹಾಕಿದ್ದೀನಿ, ನೀರೆಲ್ಲ ಸೋರ್ಕೊಳ್ಳಿ ಅಂತ ಅಂದ್ಬಿಟ್ಟು. ತಂತಿ ಮೇಲೆ ಹಾಕಿದ್ರೆ ನೀರು ನೀರು ಇದ್ದಾಗ ತಂತಿ ಮೇಲೆ ಹಾಕ್ಕೊಂಡ್ರೆ ಅದು ವೆಯ್ಟ್ಗೆ ತಂತಿ ಕಿತ್ತೋಗುತ್ತೆ. ಹಾಗಾಗಿ ಟಬ್ ಮೇಲೆ ಹಾಕಿ ಬಂದೆ, ನೀರೆಲ್ಲ ಸೋರ್ಕೊಂಡ್ಮೇಲೆ ಒಣಗಾಕೋಣ ಅಂತ ಅಂದ್ಬಿಟ್ಟು. ಇನ್ನು ಬೆಳಗ್ಗೆ ಇದು ಟವಲ್ಲು ಅದೆಲ್ಲ ಫೇಸ್ ಟವಲೆಲ್ಲ ವಾಶ್ ಮಾಡಾಕಿದ್ದೆ. ಅವನು ಎಲ್ಲ ತೊಗೊಂಬಂದ್ಬಿಟ್ಟು ಬೆಳಗ್ಗೆನೂ ಬೆಟ್ ಬಟ್ಟೆ ವಾಶ್ಗೆ ಹಾಕಿರೋವಿದ್ವು, ಅವನು ಎಲ್ಲ ತೊಗೊಂಬಂದ್ಬಿಟ್ಟು ಇವಾಗ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಇನ್ನೂ ಸೋಮವಾರ ದಿನ ನಾನು ಸ್ನಾನನೂ ಮಾಡಿರಲಿಲ್ಲ. ಸೋಮವಾರ ಬಂತು ಅಂತಂದರೆ ಬ್ಯುಸಿ ಬ್ಯುಸಿ ಕೆಲಸ. ಸೋಮವಾರ ಮತ್ತು ಮಂಗಳವಾರ ಪ್ರತಿದಿನ ಒಂದೊಂದು ಕೆಲಸ ಇರುತ್ತೆ ನಮ್ಮ ಮನೇಲಿ. ಸೋಮವಾರ ಇದು ಟಾಯ್ಲೆಟ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಇಲ್ಲ ಅಂತಂದರೆ ಇದು ಕಾರ್ ಪಾರ್ಕಿಂಗ್ ಕ್ಲೀನ್ ಮಾಡ್ಕೊಳ್ಳೋದು. ಸೊ ಈ ಥರ ಇರುತ್ತೆ. ಯಾವುದಾದ್ರೂ ಒಂದು ಮಾಡ್ಕೊತೀನಿ. ಸೊ ಆಮೇಲೆ ಮನೆ ಒರೆಸ್ಕೊಳ್ಳೋದು ಕೂಡ ಇರುತ್ತೆ. ಮನೆ ಒರೆಸ್ಕೊಳ್ಳೋಕ್ಕೆ ನನಗೆ ಆಗಲಿಲ್ಲ ಅಂತಂದರೆ ಮಂಗಳವಾರ ಫುಲ್ ಒರೆಸ್ಕೊಂಬಿಡ್ತೀನಿ. ಒನ್ ಡೇ ಫುಲ್ಲು ಬರೀ ಮಂಗಳವಾರ ದಿನ ಮನೆ ಒರೆಸ್ಕೊಂಡು ಸ್ನಾನ ಪೂಜೆ ಅಂತ ಮಾಡ್ಕೊತೀನಿ. ಇನ್ನು ಬುಧವಾರ ದಿನ ಟಾಯ್ಲೆಟ್ಸು ಇಲ್ಲ ಕಾರ್ ಪಾರ್ಕಿಂಗ್ ಇವೆರಡರಲ್ಲಿ ಯಾವುದಾದ್ರೂ ಒಂದು ಇಟ್ಕೊಂಡಿರ್ತೀನಿ. ಸೊ ಅದನ್ನ ಮಾಡ್ಕೊತೀನಿ. ಇನ್ನು ಗುರುವಾರದ ದಿನ ಇದು ದೇವ್ರ ಸಾಮಾನೆಲ್ಲ ಬೆಳ್ಕೊಳ್ಳೋದು, ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಳ್ಳೋದು, ಸೊ ಈ ಥರ ಇರುತ್ತೆ. ಒಂದೊಂದು ವಾರ ಬೆಳ್ಕೊಳ್ಳಿಲ್ಲ ಅಂತಂದರೆ ಏನಾದರೂ ಕ್ಲೀನಿಂಗ್ ಕೆಲಸ ಮಾಡ್ಕೊತೀನಿ. ಇನ್ನು ಶುಕ್ರವಾರದ ದಿನ ಕಳಶ ಇಡೋದೇನಾದರೂ ಇತ್ತು ಅಂತಂದರೆ ಎಷ್ಟೊತ್ತು ಬೇಕಾಗುತ್ತಲ್ವ ಕಳಶ ಸ್ಥಾಪನೆ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ. ಹಾಗಾಗಿ ಶುಕ್ರವಾರ ದಿನವೂ ಅಷ್ಟೇ, ಏನು ಕ್ಲೀನಿಂಗ್ ಎಲ್ಲ ಇರೋಲ್ಲ, ಬರೀ ಪೂಜೆಗಷ್ಟೇ ಇಟ್ಕೊಂಡಿರ್ತೀನಿ ಶುಕ್ರವಾರ. ಇನ್ನು ಶನಿವಾರ ದಿನ ಮನೆ ವಾರ ನೀಟಾಗಿ ಎಲ್ಲ ಮನೆ ವಾರ ಮಾಡಿಕೊಂಡು ಅಡುಗೆಗಳು ಮಾಡಿಕೊಂಡು ಸೊ ಯಜಮಾನ್ರು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಇನ್ನು ಭಾನುವಾರ ಬಂತಂದರೆ ನಾನ್ ವೆಜ್ ಅಲ್ವಾ, ಬಾಡೂಟ. ಈ ಸದ್ಯಕ್ಕೇನು ಮಾಡ್ತಾಯಿಲ್ಲ. ಸೊ ಒಂದು ಸ್ವಲ್ಪ ಪರವಾಗಿಲ್ಲ, ಒಳ್ಳೆ ಟೈಮ್ ಸಿಗ್ತಾಯಿದೆ. ಸೊ ಮಾಡ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು ಅಂತಂದರೆ ತುಂಬ ಬ್ಯುಸಿಯಾಗಿ ಹೋಗ್ಬಿಡ್ತೀನಿ. ಇನ್ನು ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಟು ಬಂದು ಸೋಮವಾರ ದಿನ ಸ್ನಾನ ಎಲ್ಲ ಮಾಡಿಕೊಂಡೆ. ಅಷ್ಟೊತ್ತಿಗೆ ಮಳೆ ಶುರು ಆಯಿತು. ಇನ್ನು ಡೋರ್ ಮ್ಯಾಟ್ಸ್ ಎಲ್ಲ ಒಣಗಾಕಿಲ್ಲ, ಮಳೆ ಶುರು ಆಗ್ಬಿಡ್ತಲ್ವ. ಸೊ ಸಂಜೆ ಟೈಮ್ ಮಕ್ಳಿಗೆ ಏನಾದರೂ ಮಳೆ ಬಂದಾಗ ಏನಾದ್ರು ತಿನ್ನಬೇಕಂತ ಅನ್ನಿಸ್ತಾ ಇರುತ್ತಲ್ಲ ಸ್ನ್ಯಾಕ್ಸು. ಹಾಗಾಗಿ ನಾನು ಇಲ್ಲಿ ಇದು ಫಿಂಗರ್ ಚಿಪ್ಸ್ನ ಮಾಡ್ತಾಯಿದ್ದೀನಿ. ಸೊ ಮನೆಯಲ್ಲೇ ಮಕ್ಳಿಗೆ ಏನು ಮಾಡಿಕೊಟ್ರು, ತಾಯಂದರು ಮಕ್ಳಿಗೆ ಏನು ಮಾಡಿಕೊಟ್ರು ಖುಷಿನೇ ಅಲ್ವಾ. ಹಾಗಾಗಿ ಅದು ಹೇಗೆ ಇರಲಿ ಮಕ್ಕಳು ತುಂಬಾ ಇಷ್ಟಪಟ್ಟು ಮಾ ತಿಂತಾರೆ ಮನೇಲಿ ಮಾಡಿದ್ದು. ಹಾಗಾಗಿ ಅವ್ರಿಗೆ ಫಿಂಗರ್ ಚಿಪ್ಸ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಒಂದೆರಡು ಆಲೂಗಡ್ಡೆನ ಹಚ್ಬಿಟ್ಟು ಬೇಯಿಸ್ಬಿಟ್ಟು ಇವಾಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ.
ಎಲ್ಲ ಡೀಪ್ ಫ್ರೈ ಮಾಡಿದಾದಮೇಲೆ ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಕೂಡ ಬಂದರು. ಅವ್ರಿಗೂ ಟೀ ಮಾಡಿಕೊಟ್ಟೆ. ಒಂದೆರಡು ಇವು ಫಿಂಗರ್ ಚಿಪ್ಸು ಕೊಟ್ಟು ಟೀ ಮಾಡಿಕೊಟ್ಟೆ. ಒಂದು ಸಿಕ್ಸ್ ತರ್ಟಿ ಆಗಿತ್ತು. ಪೂಜೆ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ ನಾನು. ಸೊ ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡಿ ಸ್ವಲ್ಪ ಸುಸ್ತು ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಮತ್ತೆ ಇದು ಬೇರೆ ಮಾಡ್ತಾಯಿದ್ನಲ್ಲ, ಅದಕ್ಕೆ ಪೂಜೆ ಏನೂ ಮಾಡೋಕ್ಕೋಗಲಿಲ್ಲ. ಸೊ ಇದಕ್ಕೆ ಇವಾಗ ಫಿಂಗರ್ ಚಿಪ್ಸ್ಗೆ ಒಂದು ಸ್ವಲ್ಪ ಸಾಲ್ಟು ಮತ್ತು ಅಚ್ಕಾರದ ಪುಡಿ ಎಲ್ಲ ಹಾಕಿ ಟಾಸ್ ಮಾಡಿ ಇವಾಗ ಮಕ್ಕಳಿಗೆ ಹಾಕ್ಕೊಡ್ತಾಯಿದ್ದೀನಿ. ಇನ್ನು ಮಂಗಳವಾರ ದಿನ ಬೆಳಗ್ಗೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರ ದಿನ ಈವ್ನಿಂಗ್ ಹಂಗೆ ಸಿಕ್ಕಾಪಟ್ಟೆ ಮಳೆ ಬಂತು. ಹಾಗಾಗಿ ಡೋರ್ ಮ್ಯಾಟ್ಸ್ ಎಲ್ಲ ನಾನು ಇಲ್ಲಿ ಕಂಬಿ ಮೇಲೆ ಹಾಕಿದ್ದೆ. ತಂತಿ ಮೇಲೆ ಹಾಕಿದ್ರೆ ನೀರು ಹೆವಿ ಆಗಿಬಿಟ್ಟು ಮಳೆಯಲ್ಲೆಂದು ತೂಕ ಆಗಿ ತಂತಿ ಹರಿದೋಗುತ್ತೆ ಅಂತ ಇಲ್ಲಿ ಹಾಕಿದ್ದೆ. ಹಾಗೆ ಗಾರ್ಡನಲ್ಲಿ ಸಿಕ್ಕಾಪಟ್ಟೆ ಹೂ ಬಿಟ್ಟಿತ್ತು. ಹಾಗೆ ನಮ್ಮ ಗಾರ್ಡನ್ ತುಂಬ ಇಷ್ಟಪಡೋರು ಇದ್ದೀರಲ್ವ, ಹಾಗಾಗಿ ಒಂದು ಕ್ಲಿಪ್ಸ್ ಮಾಡಿಕೊಂಡೆ. ಎಲ್ಲ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆಯಲ್ಲ ಎಲ್ಲ ಗಿಡದಲ್ಲಿ ಅಂತ ಅಂದ್ಬಿಟ್ಟು ಇದು ಶೂಟ್ ಮಾಡಿಕೊಂಡು ನಾನು ಇವತ್ತು ಯಾವಾಗಲೂ ನಾವು ಗೃಹಿಣಿಯರು ಗಂಡ ಮಕ್ಕಳು ಮನೆ ಅಂತೇಳಿ ಯಾವಾಗಲೂ ಬ್ಯುಸಿಯಾಗಿರ್ತೀವಿ. ಇಷ್ಟೆಲ್ಲ ಎಲ್ಲರೂ ನೋಡಿಕೊಂಡು ಇಷ್ಟೆಲ್ಲ ಕೆಲಸಗಳು ಮಾಡಿಕೊಂಡು ನಮ್ಮ ದೇಹ ಕೂಡ ದಣಿದಿರುತ್ತಲ್ವ. ಸೊ ಒಂದು ಆರು ತಿಂಗ್ಳಿಗೆ ಒಂದು ಸಲ, ವರ್ಷಕ್ಕೊಂದು ಎರಡು ಸಲ ತುಂಬಾ ಸುಸ್ತು ಅಂತ ಅನ್ನಿಸ್ತಾ ಇರುತ್ತಲ್ವ. ಅಂಥ ಟೈಮಲ್ಲಿ ತುಂಬ ಸುಸ್ತಾದಾಗ ನಾನೇನು ಮಾಡ್ತೀನಿ ಅಂತಂದರೆ, ಬೇಸಿಕ್ ಮನೇಲಿ ಕಸ ಗುಡಿಸ್ಕೊಳ್ಳೋದು, ಹೊಸ್ಲನ್ನ ಕ್ಲೀನ್ ಮಾಡ್ಕೊಳ್ಳೋದು, ಟಿಫನ್ ಮಾಡೋದು, ಈ ಥರ ಮಾಡ್ತೀನಿ. ಮಧ್ಯಾಹ್ನ ಅಡುಗೆನೂ ಮಾಡೋಕ್ಕೋಗಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಟಿಫನ್ ಜಾಸ್ತಿ ಮಾಡಿಟ್ಬಿಟ್ಟು ಮಧ್ಯಾಹ್ನಕ್ಕಾಗೋಷ್ಟು ಮಾಡಿಟ್ಬಿಟ್ಟು ಬೆಳಗ್ಗೆನೇ ಟಿಫನ್ ತಿಂದ್ಬಿಟ್ಟು ಒಂದು ಹತ್ತುವರೆ, ಹತ್ತು ಮುಕ್ಕಾಲು, ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೋಗಿ ಮಲ್ಕೊಂಬಿಡ್ತೀನಿ. ಒಂದು ಎರಡು ಅವರ್, ಎರಡೂವರೆ ಅವರ್ ಚೆನ್ನಾಗಿ ಡೀಪ್ ನಿದ್ದೆ ಮಾಡಿಬಿಡ್ತೀನಿ. ಆಮೇಲೆ ನಮಗೆ ಫುಲ್ಲು ಎನರ್ಜಿ ಬರುತ್ತೆ. ಆಮೇಲೆ ಸಂಜೆ ನೀಟಾಗಿ ಎಲ್ಲ ಕೆಲಸ ಮಾಡಿಕೊಂಡು ಸಂಜೆ ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮಗೂ ರೆಸ್ಟ್ ಸಿಕ್ದಂಗೆ ಆಗುತ್ತೆ. ಆದಷ್ಟು ಬೆಳಗ್ಗೆನೇ ಮಲಗಿಬಿಡ್ಬೇಕು. ಸಂಜೆ ಅಂದರೆ ಒಂದು ಮಧ್ಯಾಹ್ನ ಹಂಗೆ ಮಲ್ಕೊಂಡ್ರೆ ರಾತ್ರಿಗೆ ನಿದ್ದೆ ಬರೋಲ್ಲ. ಸೊ ಬೆಳಗ್ಗೆನೇ ತಿಂಡಿ ತಿಂದಿದ ತಕ್ಷಣ ಮಲ್ಕೊಂಡ್ರೆ ಮತ್ತೆ ರಾತ್ರಿಗೂ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಮ ಅದೇ ಮಧ್ಯಾಹ್ನ ಏನಾದ್ರು ರೆಸ್ಟ್ ಮಾಡೋಕ್ಕೆ ಹೋಯ್ತಂದರೆ ರಾತ್ರಿ ನಿದ್ದೆ ಕೆಡುತ್ತೆ. ಸೊ ನಾನು ಈ ಥರ ಫಾಲೋ ಮಾಡ್ತೀನಿ. ನನಗೂ ಕೆಲಸಗಳು ಮಾಡಿ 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 ದೇಹ ದಂಡಿತ್ತು ಅಂತಂದರೆ ಈ ಥರ ಫಾಲೋ ಮಾಡ್ತೀನಿ. ಇವತ್ತು ನಾನು ಹಾಗೆ ಮಾಡಿದ್ದು. ಮಂಗಳವಾರ ಬೆಳಗ್ಗೆ ಟಿಫನ್ ತಿಂದ್ಬಿಟ್ಟು ನಿದ್ದೆ ಮಾಡಿ ಅದಾದಮೇಲೆ ಮನೆ ಫುಲ್ಲು ಮೇಲಿಂದ ಕೆಳಗಡೆವರೆಗೂ ಮನೆ ಎಲ್ಲ ಒರೆಸ್ಕೊಂಬಂದು.
ಸ್ನಾನ ಮಾಡಿಬಿಟ್ಟು ನಾನು ಒಂದು ಐದೂವರೆ ಅಷ್ಟೊತ್ತಿಗೆ ಪೂಜೆನ ಶುರು ಮಾಡಿದೆ. ಮತ್ತು ಮಂಗಳವಾರ ದಿನ ಆರ್ ಸಿ ಬಿ ಇದು ಕ್ರಿಕೆಟ್ ಇತ್ತಲ್ವ ಮ್ಯಾಚು, ಸೊ ನೋಡ್ಕೊಂಡು ಕೂತ್ಕೊಳ್ಳೋಣ, ಸಾರು ಮುದ್ದೆ ಎಲ್ಲ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟೊಮೆಟೊ ಬಾತ್ ಮಾಡಿದೆ. ಟೊಮೆಟೊ ಬಾತ್ ಬೇಗನೆ ಆಗೋಗ್ಬಿಡುತ್ತಲ್ವ, ನಾನು ಪೂಜೆ ಮಾಡೋದಕ್ಕೂ ಮುಂಚೆನೇ ಅಕ್ಕಿ ನೆನೆಸಿಟ್ಟಿದ್ದೆ. ಇನ್ನು ಬಂದುಬಿಟ್ಟು ಎಲ್ಲ ಹೆಚ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಟೊಮೆಟೊ ಬಾತ್ಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಅಕ್ಕಿ ಹಾಕಿದ್ದೀನಿ ಆಲ್ರೆಡಿ. ಸೊ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ಬಿಟ್ಟು ಮೊಸರು ರಾಯ್ತ ಮಾಡಿಬಿಟ್ಟು ಹೋಗಿ ಕುತ್ಕೊಂಡು ಮ್ಯಾಚ್ ನೋಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಯಜಮಾನ್ರಂತೂ ಇನ್ನೂ ಐದೂವರೆಗೆ ಬಂದುಬಿಟ್ರು ಅವರು, ಮ್ಯಾಚ್ ನೋಡಬೇಕು ಅಂತ ಹೇಳ್ಬಿಟ್ಟು. ಸೊ ನಾನು ಕೂಡ ಅಷ್ಟೇ ಬ ಸಂಜೆ ಬೇಗನೆ ಪೂಜೆ ಎಲ್ಲ ಮುಗಿಸಿ ಅಡುಗೆನೂ ಮಾಡಿಟ್ಬಿಟ್ಟೆ. ಸೊ ಆಮೇಲೆ ಕುತ್ಕೊಂಡು ಆರಾಮಾಗಿ ನೋಡ್ಕೊಬೋದು ಅಂತ ಅಂದ್ಬಿಟ್ಟು. ಸೊ ಇವಾಗ ಒಂದು ಎಂಟು ಗಂಟೆ ಹಂಗೆ ನಾನು ಎಲ್ರಿಗೂ ಊಟ ಇಟ್ಕೊಡ್ತಾಯಿದ್ದೀನಿ. ಇನ್ನು ರಾತ್ರಿ ಹನ್ನೆರಡುವರೆ ಆಯಿತು. ಸಿಕ್ಕಾಬಟ್ಟೆ ನಮ್ಮ ಅಕ್ಕಪಕ್ಕದ ಮನೆಯೆಲ್ಲ ಕಿರ್ಚಾಡ್ತಾಯಿದ್ರು, ನಿದ್ದೆ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಅದಕ್ಕೆ ನಾನು ಕಂಪ್ಲೀಟು ಹನ್ನೆರಡುವರೆವರೆಗೂ ಮ್ಯಾಚ್ ನೋಡಿ ಆಮೇಲೆ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದಿದ್ದು ಒಂದು ಸ್ವಲ್ಪ ಲೇಟ್ ಆಯಿತು. ಮಕ್ಕಳಿಗೆ ಹಾಲಿಡೇ ಕೊಟ್ಟಿದ್ದರು, ಆರ್ ಸಿ ಬಿ ಮ್ಯಾಚ್ ಇದ್ದಿದ್ದರಿಂದ ಏನೋ ಗೊತ್ತಿಲ್ಲ, ಕಾಲೇಜ್ ರಜೆ ಇದ್ದಿದ್ದರಿಂದ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದು ಚಪಾತಿ ಮತ್ತು ಹೆಸ್ರು ಕಾಳು ಇದು ಕಾಳು ಪಲ್ಯ ಮಾಡಿದ್ದೆ. ಸೊ ಆಮೇಲೆ ಬೆಳಗ್ಗೆ ಚಪಾತಿ ಇತ್ತು ಮತ್ತು ಪಲ್ಯನೂ ಇತ್ತು. ಮಧ್ಯಾಹ್ನ ಅದನ್ನೇ ತಿಂದ್ಕೊಂಡು ನಾನು ಗ್ರಾಸರಿ ತೊಗೊಂಬರೋಣ ಅಂತೇಳಿ ಇವಾಗ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀನಿ. ನಾನು ಇವಾಗ ಮಳೆಗಾಲ ಆಗಿರೋದ್ರಿಂದ ಡಿ ಮಾರ್ಟ್ಗೆ ಹೋಗ್ತಾ ಇಲ್ಲ, ಇಲ್ಲೇ ಉತ್ರಳ್ಳಿಯಲ್ಲಿರೋಂಥ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀನಿ. ಸೊ ಸೊ ಸ್ವಲ್ಪ ರೇಷನ್ ಇತ್ತು ಅಂತಂದರೆ ಇಲ್ಲೇ ಬಂದುಬಿಡ್ತೀನಿ, ಜಾಸ್ತಿ ಇತ್ತು ಅಂತ ತೊಗೊಬರೋದಿತ್ತು ಅಂದರೆ ಡಿ ಮಾರ್ಟ್ಗೆ ಹೋಗ್ತೀನಿ. ಇನ್ನು ಬುಧವಾರ ದಿನ ನಾನು ಗ್ರಾಸರಿ ಎಲ್ಲ ತಂದಿಟ್ಟು ಇನ್ನೂ ಸ್ನಾನ ಮಾಡ್ದಲೇ ಹೋಗಿದ್ದೆ ನಾನು. ಸೊ ಯಾಕೆ ಅಂತಂದರೆ ಸಂಜೆ ನಾನು ರಾಯರ ಪೂಜೆಗೆ, ಗುರುವಾರ ರಾಯರ ಪೂಜೆಗೆ ಮಡಿಯಿಂದ ಹೂವು ಮತ್ತು ತುಳಸಿ ಇದನ್ನೆಲ್ಲ ಕಿತ್ಕೊಬೇಕಲ್ವ, ಹಾಗಾಗಿ ಸ್ನಾನ ಮಾಡಿರಲಿಲ್ಲ, ಬರೀ ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು ಹೋಗಿದ್ದಷ್ಟೆ. ಇವಾಗ ಬ ಗ್ರಾಸರಿ ತಗೊಂಡು ಅವ್ರಿಗೆ ಹೋಮ್ ಡಿಲೆವರಿ ಕೊಡಿ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಬಂದು ಸ್ನಾನ ಮಾಡಿ ಟೀ ಕುಡ್ಕೊಂಡು ಇವಾಗ ಹೂ ಹೂವನ್ನ ಕಿತ್ಕೊಳ್ಳೋಣ ಅಂತೇಳಿ ಒಂದು ಐದು ಗಂಟೆಗೆ ಟೆರೇಸ್ ಮೇಲೆ ಬಂದಿದ್ದೀನಿ. ಆಗಲೇ ಮಳೆ ಮೋಡ ಆಗ್ತಾಯಿತ್ತು, ಬಿಸಿಲು ಬರ್ತಾಯಿತ್ತು. ಸೊ ಇವಾಗ ಬೆಳಗ್ಗೆನೂ ಪೂಜೆ ಮಾಡಿರಲಿಲ್ಲ ಬುಧವಾರ ದಿನ. ಸೊ ಪೂಜೆನೂ ಮಾಡಿಬಿಟ್ಟು ಆಮೇಲೆ ಹೂವು ಕಟ್ಕೊಳ್ಳೋಣ ಅಂತೇಳಿ ಕಣಗಲೆ ಹೂವು ಮತ್ತು ತುಳಸಿ ಹಾಗೆ ದಾಸವಾಳ ಇವೆಲ್ಲನೂ ಕಿತ್ಕೊತಾ ಇದ್ದೀನಿ. ಅಂತೂ ಮಳೆ ಸೀಸನ್ ಸ್ಟಾರ್ಟ್ ಆಯ್ತಲ್ವ, ದಾಸವಾಳ ಹೂವಿನ ಇಳುವರಿ ಅಂತೂ ಸಿಕ್ಕಾಬಟ್ಟೆ ಬರ್ತದೆ. ನಮ್ಮ ಫೋಟೋಕ್ಕೆ ಸಾಕಷ್ಟು ಅಂದರೆ ಜಾಸ್ತಿನೇ ಆಗೋಗ್ಬಿಡುತ್ತೆ, ಫೋಟೋಗಳಿಗೆಲ್ಲ ಇಟ್ಟು ಇನ್ನೂ ಉಳಿಯುತ್ತೆ, ಅಷ್ಟು ಹೂವು ಬರ್ತದೆ. ಸೊ ರೋಸಾ ಹೂವು ಸ್ವಲ್ಪ ಕಡಿಮೆ ಆಗಿದೆ ಈಗ, ಒಂದು ಯಾವಾಗಲೂ ಒಂದು ಎರಡು ಮೂರು ಸಿಗುತ್ತೆ ಅಷ್ಟೇ.
ದಾಸವಾಳ ಅಂತೂ ಒಂದೊಂದು ಗಿಡದಲ್ಲಿ ಇಪ್ಪತ್ತು ಹಿಂಗೆಲ್ಲ ಬಿಡುತ್ತೆ. ಇನ್ನು ನೆಲದಲ್ಲಿ ಇದ್ದಿದ್ರೆ ಅದೆಷ್ಟು ಬಿಡ್ತಾ ಇತ್ತಲ್ವ. ಸೊ ಇನ್ನು ಗರಿಕೆ ಹುಲ್ಲನ್ನು ಕೂಡ ಕಿತ್ಕೊತಾ ಇದ್ದೀನಿ ಗಣಪನಿಗೆ ಇಟ್ಟು ಪೂಜೆ ಮಾಡೋದಕ್ಕೆ. ಸೊ ಹಾಗೆ ತಾಂಬೂಲ ಇಡೋದಕ್ಕೆ ಒಂದೆರಡು ಎಲೆ ಕೂಡ ಕಿತ್ಕೊತಾ ಇದ್ದೀನಿ. ಮತ್ತು ಇದು ಗರಿಕೆ ಹುಲ್ಲು ಕೆಳಗಡೆ ಹೋಗಿ ಒಂದು ಇಪ್ಪತ್ತೊಂದು ನೀಟಾಗಿರೋದನ್ನ ಆರಿಸ್ಕೊಂಡು ಒಂದು ದಾರ ತೊಗೊಂಡು ಕಟ್ಕೊಂಡ್ರೆ ಆಯ್ತು ಅಂತೇಳಿ ಒಂದು ಸ ಒಂದಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಹೂವೆಲ್ಲ ಕಿತ್ಕೊಂಬಂದು ಇವಾಗ ಬುಧವಾರ ದಿನ ಮುಸ್ಸಂಜೆ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇನ್ನು ಹೂವು ಕಟ್ಕೋಬೇಕು, ಪೂಜೆ ಮಾಡಿಬಿಟ್ಟು ಕಟ್ಟೋಣ ಅಂತೇಳಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಒಂದು ಎರಡು ದಿನ ಹೀಗೆ ಮಾಡಿದೆ, ಅಂದರೆ ಬುಧವಾರ ಏನೂ ಮಲ್ಗಕ್ಕೆ ಹೋಗಲಿಲ್ಲ, ಬಟ್ ಸ್ವಲ್ಪ ಲೇಟಾಗಿ ಎದ್ದು ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಸುಸ್ತಾದಾಗ ಸ್ವಲ್ಪ ನಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡಿಕೊಂಡ್ರೆ ಬಾಡಿ ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಅದ್ರ ಜೊತೆಗೆ ನಾವು ಇಮ್ಯುನಿಟಿ ಸಿಗೋವಂಥ ಎ ಬಿ ಸಿ ಜ್ಯೂಸ್ ಆಗಿರ್ಬೋದು, ಮೋಸಂಬಿ ಜ್ಯೂಸ್ ಆಗಿರ್ಬೋದು, ಆರೆಂಜ್ ಜ್ಯೂಸ್ ಆಗಿರ್ಬೋದು, ಈ ಥರ ಈ ಥರದ್ದು ಕುಡಿದ್ರೆ ನಮಗೆ ಇಮಿಡಿಯೇಟ್ ಇಮ್ಯುನಿಟಿ ಸಿಗುತ್ತೆ. ಆವಾಗ ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಹೂವೆಲ್ಲ ಕಟ್ಟಿಟ್ಟು ನಾನು ತರಕಾರಿ ಖಾಲಿಯಾಗಿತ್ತು, ಗ್ರಾಸರಿ ಇನ್ನೂ ಬಂದಿರಲಿಲ್ಲ. ಸರಿ ಹೋಗಿ ತರಕಾರಿ ತೊಗೊಂಬರೋಣ ಅಂತೇಳಿ ಹೂವನ್ನೆಲ್ಲ ಕಟ್ಟಿಟ್ಟು ಒಂದು ಆರೂವರೆ ಹಂಗೆ ನಾನು ಇವಾಗ ತರಕಾರಿ ಅಂಗಡಿಗೆ ಬಂದಿದ್ದೀನಿ, ಹಳ್ಳಿ ತೋಟಕ್ಕೆ. ಸೊ ಇವಾಗ ಟೊಮೆಟೊ ಒಂದಷ್ಟು ತರಕಾರಿಗಳೆಲ್ಲ ತೊಗೊತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಹದಿನೈದು ರೂಪಾಯಿ ಕೆ ಜಿ ಟೊಮೆಟೊ. ನಮ್ಮೂರಲ್ಲೆಲ್ಲ ನಲ್ವತ್ತು ರೂಪಾಯಿ ಮಾರ್ತಾಯಿದ್ದಾರಂತೆ. ಅದು ಏನಕ್ಕೋ ಏನೋ, ಹಳ್ಳಿಗಳಲ್ಲೇ ಇಷ್ಟಿಷ್ಟು ಮಾಡಿದ್ರೆ ಸಿಟಿಗಳು ಎಲ್ಲಿ ಹೋಗ್ಬೇಕಲ್ವಾ. ಸೊ ಸಿಟಿಗಳಲ್ಲೇ ಇನ್ನೂ ಜಾಸ್ತಿ ಇರಬೇಕು, ಅಂಥದ್ರಲ್ಲಿ ಹಳ್ಳಿನಲ್ಲೇ ಜಾಸ್ತಿ ಆಗಿದಂತೆ. ಸೊ ನಾನು ಅದಕ್ಕೆ ನಮ್ಮ ಅಮ್ಮಂಗೆ ಹೇಳ್ತಾಯಿದ್ದೆ, ಹಿಂಗೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇರುತ್ತೆ ಅಷ್ಟೇ ಅಮ್ಮ ಇಲ್ಲಿ ಅಂತಂದ್ಬಿಟ್ಟು. ಇನ್ನು ತರಕಾರಿ ಎಲ್ಲ ತೊಗೊಂಬಂದ್ಬಿಟ್ಟು ಅಡುಗೆ ಮಾಡಿ ಊಟ ಮಾಡಿದ್ವಿ. ಗ್ರಾಸರಿ ಎಲ್ಲ ಬಂದಿತ್ತು, ಇನ್ನೂ ಎತ್ತಿಟ್ಕೊಂಡಿಲ್ಲ. ಇನ್ನು ಇವಾಗ ತರಕಾರಿ ಎಲ್ಲ ಸೆಗ್ರಿಗೇಟ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಫ್ರಿಜ್ಜೆಲ್ಲ ಒರೆಸಿ ಇವನ್ನೆಲ್ಲ ಜೋಡಿಸೋಷ್ಟೊತ್ತಿಗೆ ಹನ್ನೊಂದುವರೆ ಏನೋ ಆಯಿತು ಬುಧವಾರ ದಿನ. ಸೊ ಅದಕ್ಕೆ ವ್ಲಾಗ್ ಏನು ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ ನನಗೆ. ಅವನ್ನ ಜೋಡಿಸ್ಬಿಟ್ಟು ಹೋಗಿ ಮಲ್ಕೊಂಡು ಮತ್ತೆ ನಾವೊಂದು ನಾಲ್ಕು ಗಂಟೆಗೆ ಎದ್ದೆ ಗುರುವಾರ ದಿನ ಬೆಳಗ್ಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು.
ಗ್ರಾಸರಿ ಎಲ್ಲ ಗುರುವಾರನೋ ಅಥವಾ ಆದರೆ ತೊ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಶುಕ್ರವಾರ ಜೋಡಿಸ್ಕೊಂಡ್ರೆ ಆಯಿತು ಬಿಡು ಅಂತ ಅಂದ್ಬಿಟ್ಟು ಒಂದಷ್ಟು ಬಾಕ್ಸ್ಗಳೆಲ್ಲ ತೊಳ್ಕೊಂಡು ಜೋಡಿಸ್ಕೊಬೇಕಾಗಿತ್ತು. ಹಾಗಾಗಿ ನೋಡ್ಕೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ. ಇನ್ನು ಕೆಲವರು ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಕೇಳ್ತಾಯಿದ್ರಿ. ಇವತ್ತು ನಾನು ಅದನ್ನ ವ್ಲಾಗಲ್ಲೇ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಯಾರಿಗೆಲ್ಲ ಬೇಕು ಅಂದರೆ ನಿಮ್ಗೆ ಏನಾದರೂ ಕೋರಿಕೆಗಳಿರುತ್ತಲ್ವ, ಆ ಕೋರಿಕೆ ಅಮ್ಮನವ್ರಿಗೆ ಏನು ಸಂಕಲ್ಪ ಮಾಡಿಕೊಂಡು ನೀವು ನೂರ ಎಂಟು ದಿನ ಪಠಿಸಿದ್ರೆ ನಿಮ್ಮ ಕೆಲಸ ಆಗುತ್ತೆ. ಸೊ ನನಗೆ ಕೇಳ್ತಾಯಿದ್ರಿ ಒಬ್ಬರು, ನಿಮಗೆ ಏನು ಅದು ಅಂದ್ಕೊಂಡು ಓದ್ತಾ ಇದ್ದೀರಲ್ವ, ಆ ಕೆಲಸ ಆಗಿದೆಯಾ ಅಂತ ಅಂದ್ಬಿಟ್ಟು. ನಾನು ಯಾವ ಕೆಲಸಕ್ಕೂ ಅಂದ್ಕೊಂಡು ಓದ್ತಾ ಇಲ್ಲ, ಸುಮ್ಮನೆ ಓದ್ತಾ ಇದ್ದೀನಿ ಅಷ್ಟೇ. ಎಲ್ರಿಗೂ ಆಯುಷು ಆರೋಗ್ಯ ಕೊಡಿ ಅಂತ ಅಂದ್ಬಿಟ್ಟು.
ಇತ್ತೀಚಿನ ದಿನಗಳಲ್ಲಂತೂ
ಒಂದು ನಲವತ್ತೆಂಟು ಐವತ್ತು ವರ್ಷದವರೇ ಕ್ಯಾನ್ಸರ್ ಬಂದು ತೀರ್ಕೊಂಡ್ರು. ಮತ್ತು ಹಾರ್ಟ್ ಅಟ್ಯಾಕ್ ಈ ಥರ ಎಲ್ಲ ಆಗ್ತಾಯಿತ್ತು. ನಮ್ಮ ಯಜಮಾನ್ ಫ್ರೆಂಡ್ಸ್ ಎಷ್ಟೊಂದು ಒಂದು ಮೂರು ನಾಲ್ಕು ಜನ ಎಲ್ಲ ಕ್ಯಾನ್ಸರ್ ಬಂದು ತೀರ್ಕೊಂಡ್ರು. ಹಾಗಾಗಿ ನಾನು ಮನೆಯವರೆಲ್ಲರಿಗೂ ಆಯುಷು ಆರೋಗ್ಯ ಕೊಡು ಕೊಡಿ ಅಂತ ಅಂದ್ಬಿಟ್ಟು ಆ ಪದ್ಮಾವತಿ ಅಮ್ಮನವ್ರ ಸ್ತೋತ್ರನ ಓದ್ತಾ ಇದ್ದೆ ಅಷ್ಟೇ. ಸೊ ನಿಮ್ಗೆ ಯಾವ ಥರ ಏನು ಸಂಕಲ್ಪಗಳಿದೆ ಅದನ್ನು ಅಂದ್ಕೊಂಡು ನೀವು ಓದಿದ್ರೆ, ಅಂದರೆ ನಂಬಿಕೆ ಇಟ್ಟು ಓದಿದರೆ ಆಗುತ್ತೆ. ಮೊನ್ನೆ ಒಂದಿಬ್ಬರು ಬರ್ತ್ಡೇ ವಿಶಸ್ ಮಾಡೋದಕ್ಕೆ ಹೇಳಿದರು, ಸಿಕ್ಸ್ತು ಸೆವೆಂತ್ ಏನೋ ಅಂತ ಅಂದ್ಕೊತೀನಿ. ಸೊ ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿತ್ತು, ಹಾಗಾಗಿ ನನಗೆ ಬ್ಲಾಗ್ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿರಲಿಲ್ಲ. ಹಾಗಾಗಿ ನಾನು ಬ್ಲಾಗ್ ಹಾಕಲಿಲ್ಲ, ಸಾರಿ. ಸೊ ಇವತ್ತಿನ ವ್ಲಾಗ್ ಇನ್ನು ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.